Hi, welcome to my mini vlog. ಇದು ಗುರುವಾರ ಶುಕ್ರವಾರದ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಗುರುವಾರ ಬೆಳಗ್ಗೆ ಎದ್ದು ನಾನಿಲ್ಲಿ ಸೊಪ್ಪು ಸಾಂಬಾರು ಮುದ್ದೆನ ಮಾಡಿ ಹೊಲ್ದತ್ರ ಹೊಲ ಉಳಕ್ಕೆ ಅಂತ ಹೇಳಿ ಹೋಗಿದ್ರು. ಅವ್ರಿಗೆಲ್ಲ ಊಟನ ಕೊಟ್ಟು ಕಳಿಸಿದ್ಮೇಲೆ ನಾನು ಬಾಕಿ ಕೆಲಸಗಳನ್ನ ಮುಗಿಸಿ ನಾನು ಸ್ಟಿಚಿಂಗ್ ಕೆಲಸಕ್ಕೆ ಕೂತ್ಕೊಂಡೆ. ಮೊನ್ನೆ ಕಟ್ ಮಾಡಿ ಇಟ್ಟಿರೋಂತಹ ಒಂದು ಗೌನ್ ಸ್ಟಿಚ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ. ಬಟ್ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಎಲ್ಲ ಫಿನಿಶ್ ಆಯಿತು. ಇನ್ನೊಂದು ಸ್ವಲ್ಪ ಇತ್ತು ಅನ್ನೋಂಗೆ ನಂಗೆ ಬೇರೆ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅದನ್ನು ಅಲ್ಲೇ ಇಟ್ಟು ನಾಳೆ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಇಟ್ಟೆ. ಇನ್ನು ಸಂಜೆ ಊಟಕ್ಕೆ ಮೊಳಕೆ ಕಟ್ಟಿದ ಸಾಂಬಾರು ಮುದ್ದೆನ ಮಾಡಿದೆ. ಎಲ್ಲರೂ ಕೂಡ ಊಟನ ಮಾಡ್ದೋ. ಇನ್ನು ಫ್ರೈಡೇ ಬೆಳಗ್ಗೆನೇ ಎದ್ದು ನನಗೆ ವಾರ ಕೂಡ ಇತ್ತು. ಮೊದಲು ಅಡುಗೆ ಕೆಲಸನ ಮುಗಿಸ್ಕೋತಿದ್ದೆ. ಮತ್ತು ನನ್ನ ತಂಗಿಗೆ ಇವತ್ತು ಕಾಲೇಜಲ್ಲಿ welcome day ಇತ್ತು ಅಂತ ಹೇಳಿ ಹೊರಟ್ಲು. ಅವಳಿಗೆ ಬಾಯ್ ಹೇಳಿ ಕಳಿಸಿ ನಾನು ಅಡುಗೆ ಕೆಲಸನ ಮುಗಿಸಿ ಹೊಲ್ದತ್ರ ಕೊಟ್ಟಾದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಅಷ್ಟರೊಳಗೆ ಅಪ್ಪು ಹೋಗಿ ಈ ಥರ ಕೈನ ಮಾಡ್ಕೊಂಡು ಬಂದಿದ್ದ. ಮಕ್ಕಳನ್ನ ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಸಾಲದು. ಯಪ್ಪ, ನಾನು ಇಷ್ಟು ನೋಡಿಕೊಂಡೆ ಹಿಂಗೆ ಮಾಡ್ಕೊಬಿಟ್ನಲ್ಲ ಅಂದೆ. ಅವತ್ತು ಇಡೀ ದಿನ ಅತ್ತಿದ್ದಾನೆ. ನನಗಂತೂ ಯಾವ ಕೆಲಸನೂ ಬೇಡ, ಏನೂ ಬೇಡ, ಯಾವ ವಾರನೂ ಬೇಡ ಅನಿಸ್ಬಿಡ್ತು. ಎಷ್ಟು ಅತ್ತ ಅಂದರೆ ಅವ್ನು ಹುಟ್ಟಿತವಿಂದ ಅಷ್ಟು ಅತ್ತೇ ಇರಲಿಲ್ಲ ಅನ್ನಿಸ್ತು. ಮಕ್ಕಳನ್ನ ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ನಂದಿದು ರಿಕ್ವೆಸ್ಟ್ ಅಂತನಾದರೂ ತಿಳ್ಕೊಳ್ಳಿ. ಬೇರೊಂದು ಇವಾಗೆಲ್ಲ ಒಲೆ ಎಲ್ಲ ಓಡ್ತಿರುತ್ತಲ್ಲ ನಮ್ಮ ಹಳ್ಳಿ ಕಡೆ, ಆ ಪೈಪ್ ಮೇಲೆ ಕೈನ ಇಟ್ಟು ಅವನು ಆ ಥರ ಮಾಡ್ಕೊಬಿಟ್ಟಿದ್ದಾನೆ. ಅದು ಗೊತ್ತಾಗಿಲ್ಲ, ಹೋಗಿದ್ದಾನೆ ಅವನು ಸುಡಲ್ಲ ಅಂದ್ಕೊಂಡು. ಇನ್ನು ಅವನ್ನೆಲ್ಲ ಸಮಾಧಾನ ಮಾಡಿ ಮಲಗಿಸಿ ನಾನು ಇನ್ನು ಎಲ್ಲ ಆಗಿತ್ತಲ್ಲ ಅಂತ ಹೇಳಿ ಸಂಜೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲನೂ ಮುಗಿಸ್ದೆ. ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೇ ಎಂಡ್ ಮಾಡ್ತಿದ್ದೀನಿ. ನಾಳೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆದಷ್ಟು ಬೇಗ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.